ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ಮನೆ ಮನೆ ಸಂಸಾರದ ಕತೆ ಮುಗೀತು. ಅದರಲ್ಲಿ ಎಲ್ಲರಿಗೂ ನಾನೊಂದು ಸ್ವಲ್ಪ ಕ್ವಶನ್ ಕೇಳಿದ್ದೆ, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದಾರೆ. ಅವ್ರಿಗೊಂದು ಬಹುಮಾನ ಕಳಿಸ್ತೀನಿ ಅಂತ ಹೇಳ್ದಲ್ಲ, ಸೊ ಅವರು ಒಬ್ಬರು ವಿನ್ನರ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅವ್ರು ಬಂದು ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಈ ಹೊಸ ಸ್ಟೋರಿಯ ಪರಿಚಯ ಮಾಡಿಕೊಡ್ತೀನಿ. ಲಿಂಗಮ್ಮ ಸ್ಟೋರಿ ಯಾರೆಲ್ಲ ನೋಡ್ತಾ ಇದ್ರಿ ಅವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದನ್ನೊಂದು ಸ್ವಲ್ಪ ಮೈಂಡಿಂದ ತೆಗೆದ್ಬಿಡಿ, ಇಲ್ಲಿ ಒಂದು ಸ್ವಲ್ಪ ಟ್ವಿಸ್ಟ್ ಇದೆ, ಅದಕ್ಕೋಸ್ಕರ ಇವಾಗ ನೀವು ಆಗಿ ನೋಡಿ ಹೊಸ ಸ್ಟೋರಿಯೊಂದಿಗೆ. ನಾನು ನಿಮಗೆಲ್ಲರಿಗೂ ಗೊತ್ತು, ನಿಮ್ಮ ಪ್ರೀತಿಯ ಲಿಂಗಮ್ಮ. ಇನ್ನು ನಮ್ಮ ಅತ್ತೆಯವರು ಇವರು, ಅವರು ನಮ್ಮ ಯಜಮಾನ್ರು. ಈ ಕಡೆ ಇರೋಳು ನನ್ನ ದೊಡ್ಡ ಸೊಸೆ, ಅದ್ರ ಪಕ್ಕದಲ್ಲಿರೋದು ರೂಪ ಚಿಕ್ಕ ಸೊಸೆ, ಆಮೇಲೆ ಅವರ ಹಸ್ಬೆಂಡು. ದೊಡ್ಡ ಸೊಸೆ ಗಂಡ ಸ್ವಲ್ಪ ಕೆಲಸದ ಮೇಲೆ ಹೊರಗೆ ಹೋಗಿರ್ತಾರೆ. ಇಲ್ಲಿರೋರ್ದೆಲ್ಲ ಗೊತ್ತಾಯ್ತಲ್ಲ. ಇನ್ನು ಮುಂದೆ ನನ್ನ ಫ್ರೆಂಡ್ಸು ಇನ್ನೂ ಸ್ವಲ್ಪ ಜನ ಬರ್ತಾರೆ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾ ಅವ್ರನ್ನ ನೋಡ್ತಾ ನೋಡ್ತಾ ಅದು ಮುಂದೆ ವಿಡಿಯೋದಲ್ಲಿ ಅವ್ರನ್ನ ಆ್ಯಡ್ ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಇವಾಗ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ವಿನ್ನರ್ ಯಾರು ಅಂತ ಹೇಳ್ಬಿಡ್ತೀನಿ. ಪ್ರೇಮ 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 ಸಿಸ್ಟರ್ ವಿನ್ ಆಗಿದ್ದೀರಾ. ಕಂಗ್ರ್ಯಾಚುಲೇಷನ್ ಪ್ರೇಮ ಸಿಸ್ಟರ್. ನಿಮ್ಮೆಲ್ಲ ಕಮೆಂಟ್ ಕೂಡ ಎಲ್ಲರೂ ಕಮೆಂಟ್ ಮಾಡಿದ್ರಿ, ಭಾಳ ಚೆನ್ನಾಗಿತ್ತು. ಬಟ್ ಒಂದೊಂದು ಎರಡನೇದೇ ಎಲ್ಲರೂ ಮಿಸ್ ಮಾಡಿದರೆ ತುಂಬ ಜನ, ಬೇಕಾದರೆ ನೀವೇ ಹೋಗಿ ಚೆಕ್ ಮಾಡಿ. ಎರಡನೇದಕ್ಕೆ ನಾನು ಕೇಳಿದ್ದು ಮಿಸ್ಬಿಹೇವ್ ಯಾರು ಮಾಡಿದ್ದು ಅಂತ ಕೇಳಿದ್ದೆ ಶಾಂತಿ ಒಟ್ಟಿಗೆ. ನೀವು ಜಯಮ್ಮ ಅಂತ ಆನ್ಸರ್ ಮಾಡಿದ್ದೀರಾ ಕೆಲವರೆಲ್ಲರೂ, ಆದರೆ ಮಿಸ್ಬಿಹೇವ್ ಮಾಡಿದ್ದು ಜಯಮ್ಮನ ತಮ್ಮ ಅಲ್ವಾ? ಅದನ್ನು ಕರೆಕ್ಟ್ ಆನ್ಸರ್ ಕೊಟ್ಟಿದ್ದಾರೆ ಪ್ರೇಮ ಸಿಸ್ಟರ್ ಅನ್ನೋರು. ಕಂಗ್ರ್ಯಾಚುಲೇಷನ್. ಎಲ್ಲರೂ ಟ್ರೈ ಮಾಡಿದ್ದೀರಾ, ಎಲ್ಲರೂ 5ಗೆ 5 ಆನ್ಸರ್ ಹೇಳಿದ್ದೀರಾ, ಬಟ್ ಅದು ಜಯಮ್ಮ ಅಂತ ಹೇಳಿದ್ದು ರಾಂಗ್ ಆಗಿದೆ. ಪ್ರೇಮ ಸಿಸ್ಟರ್, ನಿಮಗೆ ನಾನು ಕಮೆಂಟ್ ಮಾಡ್ತೀನಿ, ರಿಪ್ಲೈ ಮಾಡೋದ ಮರಿಬೇಡಿ. ಓಕೆ, ಇವಾಗ ನಾವು ಸ್ಟೋರಿನ ಸ್ಟಾರ್ಟ್ ಮಾಡೋಣ. ಹೊಸ ಸ್ಟೋರಿನ ಎಂಜಾಯ್ ಮಾಡಿ, ಖಂಡಿತ ಒಂದು ಎಪಿಸೋಡ್ನ ಕೂಡ ಮಿಸ್ ಮಾಡಬೇಡಿ. ಲಾಸ್ಟಿಗೆ ಈ ಮನೆ ಮನೆ ಕತೆಗೆ ಹೇಗೆ ಕ್ವಶನ್ ಕೇಳಿದೆ ಅದೇ ರೀತಿ ಅದರಲ್ಲೂ ಕೇಳ್ತೀನಿ. ಹಾಗೆ ಅದರಲ್ಲೂ ಒಂದು ಗಿಫ್ಟ್ ಆ ಥರ ಕೊಡ್ತಾ ಹೋಗ್ತೀನಿ ಲಾಸ್ಟಿಗೆ. ಇವಾಗ ಖಂಡಿತ ಸ್ಟೋರಿ ನೋಡಿ. ನಮ್ಮನೆ ನಾಯಿ ಬೇರೆ ಡಿಸ್ಟರ್ಬ್ ಮಾಡ್ತಾ ಇದೆ ತುಂಬಾ. ನಾನು ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ, ಸೊ ಅದಕ್ಕೆ ವಿಡಿಯೋ ಡೈಲಿ ಹಾಕೋಕ್ಕಾಗ್ತಾ ಇಲ್ಲ. ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮಿಂದ ನನಗೆ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಮತ್ತು ನಿಮಗೆ ಕೇಳಿಸ್ತಾ ಇದೆ ಅಲ್ವಾ ಎಷ್ಟು ಸೌಂಡ್ ಮಾಡ್ತಾ ಇದ್ದಾರೆ ನಮ್ಮ ನಾಯಿಗಳು. ಆ್ಯಂಡ್ ಇನ್ನೊಂದು, ಅದ್ರ ಜೊತೆಗೆ ನನ್ನ ಮಗ ಕೂಡ ಇದ್ದಾನೆ ಸೌಂಡ್ ಮಾಡೋದ್ರಲ್ಲಿ. ಒಂದೊಂದು ಸೌಂಡ್ ಬಂದರೆ ಯಾರೂ ಬೇಜಾರಾಗಬೇಡಿ, ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸೌಂಡ್ ಬರುತ್ತೆ ಬ್ಯಾಕ್ಗ್ರೌಂಡಲ್ಲಿ, ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕ್ಕೊಂಡು ವಿಡಿಯೋನ ನೋಡಿ. ಡೈಲಿ ಮಿಸ್ ಮಾಡಬೇಡಿ, ಹೇಳ್ತಾ ಇದ್ದೀನಿ. ವಿಡಿಯೋ ಹಾಕ್ತಾ ಇರ್ತೀನಿ, ಖಂಡಿತ ಒಂದು ಎಪಿಸೋಡ್ ಮಿಸ್ ಮಾಡದೆ ನೋಡಿ. ಸ್ಟೋರಿ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಷ್ಟು ಸಲ ಹೇಳ್ತೀನಿ ಮನೆ ಮುಂದೆ ಚಪ್ಪಲಿ ಬಿಡಬೇಡಿ, ಮನೆ ಮುಂದೆ ಚಪ್ಪಲಿ ಬಿಡಬೇಡಿ ಅಂತ. ಎಷ್ಟು ಸಲ ಹೇಳಿದ್ರು ಇಲ್ಲೇ ಬಿಡ್ತವೆ ಚಪ್ಪಲಿನ. ಏನು ಹೇಳೋದಪ್ಪ, ಅಲ್ಲೊಂದು ಚಪ್ಪಲಿ, ಇಲ್ಲೊಂದು ಚಪ್ಪಲಿ, ಇಲ್ಲೊಂದು ಚಪ್ಪಲಿ, ಎಷ್ಟೊಂದು ಎತ್ ಮಾಡಿದ್ಲಿ ನಾನು. ಸಾರಿ ಬಿದ್ದಿರ್ಲಿ ಅಲ್ಲೇ. ನಾನು ನೋಡಿ ನೋಡಿ ಸಾಕಾಯ್ತು. ಮನೇಲಿ 3 ಜನ ಇದ್ದಾರೆ, 3 ಜನ. ಅಯ್ಯೋ, ನನ್ನ ಸೊಸೆ ಹೇಳ್ಕೊಟ್ಟಿದ್ರೆ ಅವ್ರ ಸೊಸೆಗೆ ಆಯ್ತಿತ್ತು. ನನ್ನ ಸೊಸೆನೇ ನೆಟ್ಟಿಗಿಲ್ಲ, ಇನ್ನೇನು ಹೇಳ್ಕೊಟ್ಟಾಳ್ ಬಿಡು. ಬಿಡಾಡಿ. ಮನೆ ಮುಂದೆ ಕಸನ ನೋಡು, ಕಸನೂ ಗುಡ್ಸೋದಿಲ್ಲ. ಏನು ಹೆಂಗಸ್ರಪ್ಪ, ಯಾರಾದ್ರೂ ಬಂದ್ರೆ ಏನು ಅನ್ನಕ್ಕಿಲ್ಲ ಮನೆಗೆ. ನನ್ನ ಮಗನೇ ಬರ್ತಾನೆ ಈಗ, ಒಟ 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 ಅಂತ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ ಈಗ. ಇವ್ರಿಗೆ ಇವ್ರ ಜೊತೆ ಜಗಳ ಆಡೋದು ನೋಡಿದ್ರೆ ನನ್ನ ಕೈಲೂ ನೋಡ್ಕೊಂಡಿರಕ್ಕಾಗೋದಿಲ್ಲ. ಥು, ಏನೇನು. ಏ ಲಿಂಗಿ, ಏ ಲಿಂಗಿ,
ಏನತ್ತವ್ರೆ?
ಬಿಡಡಿ, ಎಷ್ಟು ಕರೆದ್ರು ಕೇಳಿಸಲ್ಲ. ಏ ಲಿಂಗಿ,
ಏ ನಮ್ಮ ಅತ್ತೆಯವರೊಂದು ಕಿವಿ ಕೇಳಿಸದೆ ನಾಟಕ ಆಡ್ತಾರೆ. ಅಯ್ಯೋ ದೇವ್ರೆ. ಅತ್ತೆಯವ್ರೆ ಏನು ಹೇಳಿ, ನಾನು ಇಲ್ಲೇ ಇದ್ದೀನಿ ನೋಡಿ.
ಏನೇ ಎಷ್ಟು ಕರೆ ನಿನ್ನ ಕಿವಿ ಕೇಳಿಸೋದು ನಿಂಗೆ? ಕಿವಿ ಕಿವಿಡಾಗ್ಬಿಟ್ಟುಂಡ? ಕರ್ದು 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 ಬಾಯೆಲ್ಲ ಸೋದೋಗ್ಬಿಡ್ಬೇಕು.
ಇದಕ್ಕೆ ಕಿವಿ ಕೇಳಿಸಲ್ಲ, ನನಗೆ ಕಿವಿ ಕೇಳಿಸಲ್ಲ ಅಂತೆ. ನೀವು ಏನು ಹೇಳಿ, ಏನು ಕರ್ದಿರೋದು?
ಏನೋ ಕಾರ ಆಡಿಸ್ತಿದ್ದ? ಓ, ಅದಕ್ಕೆ ಕೇಳಿಸ್ಲಿಲ್ಲೇನೋ? ಏನ್ ನಿನ್ ಸೊಸೆದಾರ ಏನ್ ಮಾಡ್ತಿದ್ದಾರೆ? ನೀನ್ ಕಾರ ಆಡ್ಸಿದ್ರೆ?
ಅಯ್ಯೋ ರಾಮ, ನಾನೊಂದು ಹೇಳೋದು ಇದೊಂದು ಹೇಳೋದು, ಇದೇ ಆಗೋಯ್ತು ಜೀವನ ನಂದು, ಇದೇ ಆಗೋಯ್ತು. ಆ ಬಿಡಾಡಿರು ಈ ಮುದುಕಿಯು, ಅಪ್ಪ ದೇವ್ರೇ, ನನ್ನ ಕೈಲಾಗೋದಿಲ್ಲ. ಏನು ಕರ್ದಿದ್ದು ಏನು ಕರ್ದಿದ್ದು ಅಂತ ಹೇಳಿದ್ ನಾನು, ಖಾರ ಆಡಿಸ್ತಾ ಇದ್ದೀನಿ ಅಂತಲ್ಲ. ಏನು ಕರ್ದಿದ್ದು, ಯಾಕೆ ಕರೆದ್ರಿ?
ಅಯ್ಯೋ ಕರ್ದಿದ್ದಂದ, ಕರ್ದಿದ್ದು ಇಲ್ಲೋಡು, ನಾನು ಎಷ್ಟು ಸಲ ಹೇಳ್ತೀನಿ ಇವ್ರಿಗೆ, ಚಪ್ಲಿ ಇಲ್ಲಿ ಬಿಡ್ಬೇಡಿ, ಚಪ್ಲಿ ಇಲ್ಲಿ ಬಿಡ್ಬೇಡಿ ಅಂತ. ಇಲ್ಲೇ ಬಿಡ್ತವೆ. ಇದ್ದ ಬದ್ದ ಚಪ್ಲಿಗಳೆಲ್ಲ ಇಲ್ಲೇ ಇರ್ತದೆ. ಎತ್ತಿ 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 ನಾನು ಸೈಡಲ್ಲಿ ಇಕ್ಕೋದು. ಹಾಳ ಚಪ್ಲಿಗಳೆಲ್ಲ ಇಲ್ಲೇ ಬಿಡ್ತೀರಾ. ನೋಡಿದ್ರೆ ಅಂಗ್ಲ ಗುಡ್ಸಿಲ್ಲ, ಅದು ಗುಡ್ಸಿಲ್ಲ, ಇದು ಗುಡ್ಸಿಲ್ಲ. ಮೂರ್ ಜನ ಇದ್ದೀರಾ. ನಾನೇ ಗುಡ್ಸಿ ಸಾಯ್ಬೇಕಾ? ನಾನೇ ಗುಡ್ಸಿ? ಕೈ ಬಗ್ಗಕ್ಕಿಲ್ವಾ, ನಾಡ ಬಗ್ಗಕ್ಕಿಲ್ವಾ ನಿಮ್ಗೆ ಯಾರಿಗೂ? ಅವ್ರಿಬ್ರು ಏನ್ ಮಾಡ್ತಿದ್ದಾರೆ?
ಅವ್ರು ಗೂಡಿಸ್ಕೋತಾರತ್ತೆ, ನಿನಗೆ ಯಾಕೆ ಟೆನ್ಷನ್, ಹೋಗಿ ಕುತ್ಕೊ ನೀನು ಸುಮ್ಮನೆ.
ಏನೋ ಮುಚ್ಕೊಂಡು ಕುತ್ಕೋಬೇಕಾ? ನಾನೇ ಮುಚ್ಕೊಂಡು ಕೂರ್ಲಿ?
ಅಯ್ಯೋ ರಾಮ ರಾಮ ರಾಮ, ಅವರು ಬಂದು ಗುಡಿಸ್ಕೋತಾರೆ ಗುಡಿಸ್ಕೋತಾರೆ.
ಗುಡಿಸ್ಕೋತಾರಂದ? ಏನಾದ್ರೂ ಮುಚ್ಕೊಂಡು ಕುತ್ಕೊ ಅಂತ ಹೇಳ್ಬೇಕಿತ್ತು. ನೀನ್ ಹಿಂಗೆ ಒದ್ದ ಅಂದ್ರೆ ಹಲ್ ಬಿದ್ದಿರ್ಬೇಕಿತ್ತು. ಏನ್ ಅತ್ತೆಗೆ ಮರ್ಯಾದಿಲ್ಲ, ಬರ್ತಾ ಬರ್ತಾ ನಿನ್ಗೂ ಸೊಸೆ ಬಂದ್ಬಿಟ್ಟಿದಾರಲ್ಲ, ನೀನು ಅತ್ತೆ ಅಂತ ದರ್ಪ ಏನೋ ದರ್ಪ. ಈ ನಾಟಕ ಎಲ್ಲ ನನ್ನ ಹತ್ರ ಆಡ್ಬೇಡ, ಈ ನಾಟಕ ಎಲ್ಲ ಅರ್ಥ ಆಯ್ತಾ? ಇದೆಲ್ಲ ನಿನ್ನ ಗಂಡನ ಜೊತೆ ಇಟ್ಕೊ, ನಿನ್ ಸೊಸೆದಿರ ಜೊತೆ ಇಟ್ಕೊ, ನಾನು ನಿನ್ನ ಅತ್ತೆ.
ಯಾಕಾದ್ರೂ ತಲೆ ತಿಂತದೋ ನಂದು ಗೊತ್ತಿಲ್ಲ. ಏ ಭಾಗ್ಯ, ಏ ರೂಪ, ಏನತ್ತವ್ರೆ? ಏನ ಆ ಮುದುಕಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ಅದ್ರ ಕಣ್ಣಿಗೆ ಕಾಣಂಗೆ ಕಸ ಗಿಸ ಮನೆ ಕಸ ಎಲ್ಲ ಗುಡ್ಸ್ರೋ. ನನ್ನ ಇಲ್ಲಾಂದ್ರೆ ನೆಮ್ಮದಿಯಾಗಿ ಇರಕ್ ಬಿಡೋದಿಲ್ಲ, ನೀವು ನೆಮ್ಮದಿಯಾಗಿ ಇರಕ್ ಬಿಡೋದಿಲ್ಲ, ಆ ಮುದುಕಿನೂ ನೆಮ್ಮದಿಯಾಗಿ ಇರಕ್ ಬಿಡೋದಿಲ್ಲ. ನಾನು ಎಲ್ಲೇ ಹೋಗಿ ಸಾಯ್ಲಿ, ಅದು ಎದ್ದು ಬರೋದ್ರೊಳಗಡೆ ಮುಂದ್ಗಡೆ ಕಸ ಗುಡ್ಸಿ ಫಸ್ಟು. ಅದಿಲ್ಲಂದ್ರೆ ಬೆಳಗ್ಗೆಯಿಂದ ಅದೇ ಇಟ್ಕೊಂತದೆ. ಗೊತ್ತಿಲ್ವಾ ನಿಮಗೆ? ಎಷ್ಟೆಲ್ಲ ಹೇಳ್ಬೇಕು? ಇಬ್ಬರು ಅಡುಗೆ ರೂಮಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ? ಅತ್ತೆಯವ್ರೆ, ಇವತ್ತು ರೂಪನ್ ಕೆಲಸ ಮುಂದ್ಗಡೆ ಗುಡ್ಸೋದು. ನಾನು ನೆನ್ನೆ ಗುಡ್ಸಿದ್ದೀನಿ, ಇವತ್ತು ಅವಳೇ ಗುಡ್ಸ್ಬೇಕಾಗಿತ್ತು, ಏನೋ ಗೊತ್ತಿಲ್ಲ, ಕೇಳಿ ನೋಡಿ ಇವಳನ್ನೇ. ಅಯ್ಯೋ ಅಕ್ಕ, ಏನು ನಿನ್ನೆ ನೀವೇ ಹೇಳಿದ್ರಿ 2 ದಿವಸ ನಾನು ಗುಡಿಸ್ತೀನಿ, 2 ದಿವಸ ನೀರು ಕುಡಿಸಿ ಅಂತ. ಅದಕ್ಕೆ ನಾನು ಸುಮ್ಮನೆ ಅದಪ್ಪ. ನೀವೇ ತಾನೇ ಹೇಳಿದ್ದು 2 ದಿವಸ ಗುಡಿಸ್ತೀನಿ ಅಂತ. ನಿನ್ನೆ ಗುಡ್ಸಿದ್ರೆ ಇವತ್ತು ನೀವೇ ಗುಡಿಸ್ಬೇಕು ತಾನೆ? ನಾನು ಯಾವಾಗ ಹೇಳ್ದೆ ಗುಡಿಸ್ತೀನಿ ಅಂತ? ಮುಚ್ಚ್ರಿ ಬಾಯಿ ಬಿಡಾಡಿಗಳ. ಅದನ್ನು ಪಾಲ್ ಮಾಡ್ಕೋತಾರೆ ಕೆಲಸನು, ಏನೋ ಆಸ್ತಿ ಪಾಲ್ ಮಾಡ್ಕೋತಾರಲ್ಲ ಹಾಗೆ. ಆಸ್ತಿ ಆಗಿದ್ರೆ ನನಗೆ ಬೇಕು ನನಗೆ ಬೇಕು ಅಂತ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಒದ್ದಾಡ್ತೀರಾ, ಇದಾದ್ರೆ ಆಗಲ್ದಿಲ್ವಾ? ಹಂಗಲ್ಲತ್ತೆ, ಅಕ್ಕನೇ ಹೇಳಿದ್ದು, ಇವಾಗ ನೋಡಿದ್ರೆ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಕ್ಕಗೆ ಬರ್ತಾ ಬರ್ತಾ ಲೂಸ್ ಆಗ್ತಾ ಇದ್ದಾರೇನೋ. ರೂಪಾ, ನನ್ಗೆ ಯಾಕೆ ಹೇಳ್ತಾ ಇದೀಯಾ ಲೂಸ್ ಅಂತ? ನೀನೇ ಲೂಸು. ನಾನು ಯಾವಾಗ ಹೇಳ್ದೆ ನಿನಗೆ ಇವತ್ತು 2 ದಿವಸ ಗುಡಿಸ್ತೀನಿ, ನಾಳೆ 2 ದಿವಸ ನೀ ಗುಡ್ಸು ಅಂತ? ನಾನೇನಾದ್ರೂ ಹೇಳಿದ್ನ ನಿನಗೆ? ನೀವು ಹೇಳಿಲ್ಲಕ್ಕ, ಆ ಅಜ್ಜಿಯವರು. ಓಹೋ, ಈ ಮುದುಕಿದೆ ಎಲ್ಲ ಕೆಲಸ ಮಾಡೋದು ಮಾಡ್ಬಿಡ್ತದೆ, ಹೇಳೋದು ಏನ್ ಬಿಡ್ತದೆ. ಇದೆಲ್ಲ ತಂದಾಕ್ಬಿಟ್ಟು ಏನು ಗೊತ್ತಿಲ್ಲದಂಗೆ ಅಲ್ಲಿ ನಿಂತ್ಕೊಂಡು ನೋಡ್ತಾ ಉಂಟು ಇನ್ನು. ಈಗ ನೀವಿಬ್ರು ಸುಮ್ಮನೆ ಇರಿ. ಸರಿ, ಈಗ ನೀನು ಗುಡ್ಸು, ಒಂದಿನ ಅವಳು ಗುಡಿಸ್ತಾಳೆ, ಒಂದಿನ ನೀನು ಗುಡಿಸ್ತಾಳೆ. ಅದರಲ್ಲಿ ಏನಾಗುತ್ತೆ? ನಿಮ್ಮ ಮನೆ ನೀವು ಕೆಲಸ ಮಾಡೋಕ್ಕೆ ನೀವು ಯಾಕೆ ಹಂಗೆ ಅಳ್ತೀರಾ? ಇವಳು ಮಾಡು ಅವಳು ಮಾಡು, ಇವಳು ಮಾಡು ಅವಳು ಮಾಡು, ಇಬ್ರಲ್ಲಿ ಯಾರು ಮಾಡ್ತಾರೆ ಏನೀಗ?
ಹಂಗಲ್ಲತ್ತೆ, ನಾನು ಫಸ್ಟಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ ತಾನೇ, ಇವಾಗಾದರೂ ಒಂದು ಸ್ವಲ್ಪ ನೆಮ್ಮದಿಯಾಗಿರೋಣ, ಅದು ಇದು ಕೆಲಸ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಇವಳು ಮದುವೆ ಆದಮೇಲೆ ಒಂಚೂರು ಏನಾದರೂ ಕೆಲಸ ಮಾಡ್ಕೊಡ್ತಾಳೆ ಅಂತ ಅನ್ಕೋತೀನಿ ಅಷ್ಟೇ ಅತ್ತೆ. ಓಹೋ, ನಾನು ಹಂಗೆ ಮಾಡಬೇಕಿತ್ತು ನಮ್ಮ ಅತ್ತೆಯವ್ರಿಗೆ. ಹಾಂ, ನನಗೆ ಗೊತ್ತಿದ್ದಿಲ್ಲ ನೋಡು. ನೀವು ಮಾಡಿ ಅತ್ತೆ, ನೀವು ಮಾಡಿ, ನಾನು ಒಬ್ಬಳೇ ಮಾಡ್ತಾ ಇದ್ದೀನಲ್ಲ, ಇನ್ನೊಬ್ಳು ಸೊಸೆ ಇದ್ದಾಳಲ್ಲ ಅವಳನ್ನು ಕರೆಸಿ ಅಂತ. ಹಾಂ, ಹಂಗೆ ನೋಡ್ಕೋಬೇಕಿತ್ತು. ನಿಮ್ಮ ನಿಮ್ಮ ನೋಡ್ಕೊಂಡು ಮಾಡ್ಕೊಂಡು ಹೋಗ್ರು, ಅದರಲ್ಲಿ ಏನಂತೆ ಇದು ನಿಮ್ಮ ಮನೆ, ನಿಮ್ಮ ಯಪ್ಪ, ನಾನು ಏನು ಹೇಳೋದು ಅಂತನೂ ಅರ್ಥ ಆಯ್ತಲ್ಲ ನನಗೆ. ಇದು ನಿಮ್ಮ ಮನೆ ಕಂಡ್ರು, ಬೇರೆಯವ್ರ ಮನೆ ಅಲ್ಲ ನೀವು ಕೆಲಸ ಮಾಡೋಕ್ಕೆ, ನಿಮ್ಮ ಮನೆ ಇದು. ಸರಿ ಅತ್ತೆ, ನಾನು ಇವತ್ತು ಗುಡಿಸ್ತೀನಿ, ನಾಳೆ ಅಕ್ಕ ಗುಡಿಸ್ಲಿ. ಎಷ್ಟು ಹೇಳಿದ್ರು ಮತ್ತೆ ಪಾಲು ಮತ್ತೆ ಪಾಲು. ಹೋಗ್ಲಿ ಬಿಡಿ ಅತ್ತೆ, ಇವಳು ಹೇಳ್ದಂಗೆ ಒಂದಿನ ನಾನು ಒಂದಿನ ನೀನು ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಹಾಂ ಸರಿ, ಈಗ ನಾನು ಅಡುಗೆ ಮಾಡ್ತಿರ್ತೀನಿ, ನಾಳೆ ಇವಳು ಅಡುಗೆ ಮಾಡಬೇಕು. ಹಂಗೆ ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಹಾಳಾಗೋಗಿ. ರೂಪಾ, ನೀನು ಗುಡಿಸು, ನಾನು ಅಡುಗೆ ಮಾಡ್ತೀನಿ. ಸರಿ ಆಯ್ತಕ್ಕ, ನಾನು ಗುಡಿಸ್ತೀನಿ, ನೀವು ಅಡುಗೆ ಮಾಡಿ. ಮನೆ ಮತ್ತೆ ಮನೆದು ಆಮೇಲೆ ನೋಡೋಣ. ಅಯ್ಯೋ, ಮತ್ತೆ ನೋಡೋಣಂತೆ ಮನೆಯೊಳಗೆ. ಹಾಂ, ಈಗ ಅಡುಗೆ ಅವಳು, ಈಗ ಗುಡ್ಸೋದು ನೀನು, ಮತ್ತೆ ಅಲ್ಲಿ ಒರ್ಸೋದು ಅವಳು, ಗುಡ್ಸೋದು ಎಲ್ಲ ಕೆಲಸಕ್ಕೂ ಭಾಗ ಮಾಡ್ಕೊಳ್ರು. ಅದೇ ಸರಿನಾ ಅಂತ ನಿಮ್ಮಿಬ್ಬರಿಗೆ. ತಡಿ, ಒಂದು ಲೀಸ್ಟ್ ಮಾಡ್ತೀನಿ, ಕುತ್ಕೊಂಡು ನಾಳೆ ಲೀಸ್ಟ್ ಮಾಡ್ತೀನಿ ನಿಮ್ಮಿಬ್ಬರಿಗೆ ಏನೇನು ಕೆಲಸ ಮಾಡಬೇಕು ಅಂತ. ಅದೇ ಸರಿ ನಿಮಗೆ, ಅದೇ ಸರಿ. ಹ್ಞೂ ಅತ್ತೆ, ಅದೇ ಮಾಡಿ, ನನಗಿನ್ ಕೆಲಸ ಇದೆ, ನಾನು ಮಾಡ್ತೀನಿ. ಅಯ್ಯ, ನಿನಗೇನು ಕೆಲಸ? ಒಂದು ಚೀಪೆ ತಗೊಂಡು ಬರ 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 ಅಂತ ಗುಡ್ಸೋಕ್ಕೆ. ನಂಗೆ ಹೋಗಿ ಅಡುಗೆ ಮಾಡಬೇಕು, ಹ್ಞೂ ತಿಂಡಿ ಮಾಡೋದು ಬೇಡವಾ? ಸರಿ, ಹೋಯ್ತೀನಿ ತಡಿ. ಭಾಗ್ಯ, ನಿಂತ್ಕೊ. ಏನತ್ತವ್ರೆ?
ನಿಂತು ನಿಂತು ಕಾರಣಾಯ್ತು, ಕೂತ್ಕೊಳ್ಳೋಣ. ಹೆಂಗೆ?
ಅಲ್ಲ, ನೀನು ಹಿರಿ ಸೊಸೆ ಆಗ್ಬಿಟ್ಟು ಯಾಕಂಗೆ ಕೆಲಸದಲ್ಲಿ ಭಾಗ ಮಾಡ್ಕೋತೀರಾ? ಅವಳಿಗೂ ಸೇರಿ ನೀನು ಸೇರಿ ಒಟ್ಟಿಗೆ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ನೀನು ಭಾಗ ಮಾಡೋದು ಕಲಿಸಿದ್ರೆ ಅವಳು ಮುಂದೆ ಹಂಗೇನೆ, ಇದು ನೀವು ಮಾಡಿ, ಅದು ನಾನು ಮಾಡ್ತೀನಿ, ಅದು ನೀವು ಮಾಡಿ ಅಂದ್ಕೊಂಡು ಇರ್ತೀರಾ. ಹಾಂ, ಅಯ್ಯೋ ನೋಡೋಣ ತಗೊಳ್ಳಿ ಅತ್ತೆ, ನನಗೆ ಒಳಗಡೆ ಬೇಜಾನ್ ಕೆಲಸ ಇದೆ. ಅಯ್ಯೋ, ಈ ಬಿಡಾಡಿಗಳು ಒಂದು ಮಾತು ಕೇಳೋದಿಲ್ಲ. ಹ್ಞೂ, ಈಗಲೇ ಹಿಂಗಾಡ್ತೆ. ಒಂದೇ ಒಂದು ಸೊಸೆ ಇದ್ದಿದ್ರೆ ಸಾಕಿತ್ತು ನನಗೆ. ಎರಡೂ ಒಟ್ಟೊಟ್ಟಿಗೆ ಸೇರ್ಕೊಂಡು ನನಗೆ ತಲೆ ಕೆಟ್ಟೋಯ್ತಾ ಉಂಟು. ಅದ್ರಲ್ಲಿ ಬೇರೆ ನಮ್ಮ ಅತ್ತೆಯವರು ನನ್ನ ಯಾಕೆ ಹಿಂಗೆ ಹುಚ್ಚಿಡಿಸ್ತಾರೋ ಗೊತ್ತಿಲ್ಲ.
ಏ ಲಿಂಗಿ, ಲಿಂಗಿ,
ಇದನ್ನ ಯಾವುದಾದ್ರೂ ಕಲ್ ತಗೊಂಡೋಗಿ ಇಟ್ಟಾಕ್ಬಿಡ್ಬೇಕು, ಕರ್ಕೊಂಡಿರ್ತದೆ. ಇದ್ರ ಪಾಲ ಥರ ನಾನು ಇರ್ಬೇಕೇನೋ. ಏನತ್ತವ್ರೆ?
ಒಂದ್ ಸ್ವಲ್ಪ ತಲೆ ನೋಡ್ತೀಯಾ?
ನನಗೆ ಮಾಡೋ ಕೆಲಸ ಬಿಟ್ಬಿಟ್ಟು ನಿಮ್ಮ ತಲೆ ನೋಡ್ಕೊಂಡು ಕೂರ್ಲಾ ಬೆಳಗ್ಗೆ ಬೆಳಗ್ಗೆನೆ? ಆ
ಏನಂತ ಇದ್ಯಾ?
ಏನಿಲ್ಲ, ನನಗಾಗಲ್ಲ, ನನಗೆ ಒಳಗಡೆ ತುಂಬ ಕೆಲಸ ಇದೆ, ತುಂಬ ಇದೆ ಅತ್ತವ್ರೆ.
ಏನೋ ಬೈತಾ ಇದ್ಯಾ? ಗೊತ್ತು ಗೊತ್ತು ತಡಿ. ಆಗಲ್ಲ ಅಂದ್ರೆ ಆಗಲ್ಲನು, ಅದಕ್ಕೆ ಯಾಕೆ ನಾಯಿ ತರ ಕೈಯ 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 ಕೈ ಅಂತ ಬೊಗಳ್ತಾ ಇದ್ಯಾ ಏನೇನು?
ಅಯ್ಯೋ ದೇವ್ರೆ, ಏನೋ ಮಾಡ್ಕೊಳಿಕ್ಕೊಂಡು. ಇದೊಂದು ಅಜ್ಜಿ ಬೇರೆ ಇಲ್ಲೇ ಕೂತ್ಕೊಂಟು. ಅಜ್ಜಿಯವರೇ, ಸ್ವಲ್ಪ ಎದ್ದೇಳ್ತೀರಾ?
ಅಯ್ಯೋ, ಈ ತಲೆ ಬೇರೆ ಕಡಿತಾ ಉಂಟು. ಯಾರು ನೋಡ್ಕೊಟ್ಟಾರಪ್ಪ ನನಗೆ? ಮನೇಲಿ ಮೂರು ಜನ ಇದ್ರು ನಮಗೆ ಯಾರು ನೋಡ್ಕೊಡೋದಿಲ್ಲ. ಅಯ್ಯೋ, ಹೋಗ್ಲಿ, ಪಕ್ಕದ ಮನೆಗೆ ಹೋಗ್ಬಿಟ್ಟು ಹೋಗಿ ನೋಡ್ಸ್ಕೊಂಡು ಬರೋಣ. ಅವ್ರಾದ್ರೂ ನೋಡ್ಕೊಡ್ತಾರೆ. ಈ ಬಿಡಾಡಿಗಳು ನೋಡು ಕೊಡೋದಿಲ್ಲ, ಏನೂ ಇಲ್ಲ. ಈ ನಾನು ಒಂದು ಕೆಲಸ ಮಾಡಬೇಕಿತ್ತು. ಈ ಬಿಡಾಡಿಗಳನ್ನ ನಂಬ್ಕೊಂಡು ಈ ಮನೇಲಿ ಇರೋ ಬದಲು ಒಂದು ಚಿಕ್ಕ ಮನೆ ಮಾಡ್ಕೊಬಿಟ್ಟು ಇರಬೇಕಿತ್ತು ನಾನು. ನಾ ಆ ಥರ ಮಾಡಿದ್ರೆ ಚೆನ್ನಾಗಿರ್ತಾ ಇದ್ದೇನು. ಇವರಿಂದ ಇವ್ರು ಮಾಡಿರೋ ಅಡುಗೆ ತಿಂದು ತಿಂದು ನನ್ನ ಕಣ್ಣು ಕಿವಿ ಬೇಗ ಹೋಗ್ಬಿಟ್ಟಿದ್ದೇನೋ, ಯಾರಿಗೆ ಗೊತ್ತು. ಥು, ನಾನು ಚಿಕ್ಕ ಮನೆ ಮಾಡ್ತೀನಿ ತಡಿ. ಇವರಿಂದ ಇವ್ರ ಜೊತೆ ಇರೋಕ್ಕಾಗಲ್ಲ ನನಗೆ.
ಈ ವಯಸ್ಸಲ್ಲಿ ನಿಂಗೆ ಮನೆ ಬೇರೆ. ಅಜ್ಜಿಯವರೇ, ಅಜ್ಜಿಯವರೇ, ಎದಳಿ ಒಂದು ಸ್ವಲ್ಪ.
ಓಹೋ, ಗುಡಿಸ್ತಾ ಇದ್ಯಾ? ಅದೇನು ಹೇಳಿದ್ಮೇಲೆ ಗುಡಿಸೋದು ಎಲ್ಲರೂ? ಆ ನಿಮ್ಮ ಅತ್ತೆ ಸರನ್ನೇ ಸೊಸೆದಿರು, ಅತ್ತೆ ತಕ ಸೊಸೆದಿರು ಅಂತಾರಲ್ಲ, ಹಂಗೇನೆ ಇದು. ಆ ಹೇಳ್ಬೇಕು ನಾವು ಕರ್ದು ಕರ್ದು.
ಸ್ವಲ್ಪ ಗುಡಿಸ್ಬೇಕು, ನೀವು ಈ ಕಡೆ ಬಂದು ಕೂರ್ತೀರಾ?
ಏನು, ನಾನ್ ಗುಡಿಸ್ಬೇಕಾ? ಯಾಕೆ ಸುಮ್ಮನೆ ಕೂತಿದ್ರು ನಿನ್ಗೆ ನೋಡಕ್ಕಾಯ್ತಿಲ್ವಾ? ಆ ನಾನ್ ಗುಡಿಸ್ಬೇಕಾ ಇದನ್ನ? ನೀನು ತಂದ್ಕೊಡಕ್ ಹೋಗಿದ್ದ ಚೀಪೆನ ನನಗೆ ತಗೊಳಕ್ ಐತಿಲ್ವಾ? ಆ ನಾನ್ ಗುಡಿಸ್ಬೇಕಂತೆ. ಯಪ್ಪ ಯಪ್ಪ. ಏ ಲಿಂಗಿ!
ಅಯ್ಯೋ ಅಜ್ಜಿ, ಎದ್ದಳಿ ಅಂತ ನೀವು ಗುಡ್ಸಿ ಅಂದಿಲ್ಲ ನಾನು. ಏನತ್ತವ್ರೆ?
ಅಯ್ಯೋ, ಕೇಳ್ದ ನಿನ್ ಸೊಸೆನಾ? ಆ ಚೀಪೆ ತಂದು ನನಗೆ ಕೊಡ್ತಾ ಇದ್ದಾಳೆ ಗುಡ್ಸು ಅಂತ.
ಯಾಕೇನೆ ನಿನ್ನ ಗುಡ್ಸಕ್ಕಾಗಲ್ವಾ? ಈಗಷ್ಟೇ ಹೇಳೋಗಿತ್ತಾನೆ ನಾನು. ಅಯ್ಯೋ ಅತ್ತೆ, ನಾನು ಹಂಗಂದಿಲ್ಲ ಇವ್ರಿಗೆ. ಈ ಸ್ವಲ್ಪ ಎದ್ದು ಈ ಕಡೆ ಕೂತ್ಕೊಳ್ಳಿ ಅಜ್ಜಿ ಅಂತ ಹೇಳಿದ್ದು. ಇದು ನೋಡಿದ್ರೆ ನಾನು ಗುಡಿಸ್ಬೇಕಾ ಅಂತ ಗಲಾಟೆ ಮಾಡ್ತಾ ಉಂಟು. ರಾಮ ರಾಮ ರಾಮ, ಈ ಮೆಂಟ್ಲುಗಳಿಂದ ನಾನು ಮೆಂಟ್ಲಾಗ್ಬಿಡ್ತೀನಿ. ಅಯ್ಯೋ ಬಾಯ್ ಕಡೆ, ಅದನ್ನು ಹೋಗಿ ಕಿವಿ ಹತ್ರ ಹೇಳೋದ್ ಬಿಟ್ಟು ನಿನಗೆ ಗೊತ್ತಿಲ್ವಾ ಅದು ಕಿವಿ ಕೇಳಲ್ಲ ಅಂತ? ಜೋರಾಗಿ ಊದಕ್ಕಾಗಲ್ವಾ ನಿನಗೆ? ನಾನು ಜೋರಾಗಿ ಹೇಳಿದ್ದು. ಅದೇನಪ್ಪ, ನೀವು ಹೇಳಿದ್ರೆ ಕೇಳುತ್ತೆ, ನಾನು ಹೇಳಿದ್ರೆ ಕೇಳೋದೇ ಇಲ್ಲ. ಹೌದು, ಪಿಸಿ ಪಿಸಿ ಅಂದ್ರೆ ಕೇಳ್ತದ ನೋಡ ಮುದುಕಿಗೆ. ನಾನು ಮಾತಾಡೋದೇ ಕೇಳಲ್ಲ ಇಷ್ಟು ಗಟ್ಟಿಯಾಗಿ. ನೀವು ಇನ್ನು ಅವಳು ಮತ್ತೆ ನೀನು ಮಾತಾಡಿದ್ರೆ ಪಿಸಿ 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 ಅಂತ ಮಾತಾಡ್ತೀರಲ್ಲ. ಆ ಥರ ಅನ್ಕೊಂಡಿದ್ಯಾ? ಆ ಥರ ಮಾತಾಡೋದು ಕೇಳುತ್ತಾ? ನಾನೇನು ಪಿಸಿ ಪಿಸಿ ಮಾತಾಡಲ್ಲತ್ತೆ, ನಾನು ಜೋರಾಗಿ ಮಾತಾಡೋದು. ಹೌದೌದು, ಬಾ, ನಿನ್ನ ಕೆಲಸ ನೀನು ಮಾಡು. ಸ್ವಲ್ಪ ಎದ್ದು ಆ ಕಡೆ ಕೂತ್ಕೊಳ್ಳಿ ಅಂತ ಹೇಳಿದ್ದು, ನಿಮಗೆ ಗುಡ್ಸಿ ಅಂತ ಹೇಳಿಲ್ಲ ನನ್ನ ಸೊಸೆ. ಅದು ಯಾಕೆ ಎಲ್ಲದಕ್ಕೂ ಏನೋ ಒಂದು ತಿಳ್ಕೊತೀರಾ? ಒಂದ್ ಸ್ವಲ್ಪ ಕಿವಿನ ಕೇಳಿಸ್ಕೊಳ್ಳಿ, ಅವ್ರು ಮಾತಾಡೋತಿಗೆ ಅವ್ರ ಬಾಯಿನೇ ನೋಡಿ, ಅವಾಗಾದ್ರೂ ಅರ್ಥ ಆಯ್ತದೆ. ಅದೇನು 20 ಸಲ ಬಂದು ನಾನು ಹೇಳ್ಬೇಕು.
ಬಾ ಬಿಡಡಿ, ಬಾ, ನಾನೇ ಗುಡಿಸ್ತೀನಿ ಬಾ. ನೀನು ಎಷ್ಟು ಚೆನ್ನಾಗಿ ಕಳ್ಸಿದೀಯ ಸೊಸೆಗೆ. ನಾನೇ ಗುಡಿಸ್ಲಿ, ನೀನೇ ಗುಡ್ಸು. ಹಾ, ನಿನ್ಗಾಗಲ್ವಾ? ಏನು ಅತ್ತೆನೂ ಸೊಸೆನೂ ಹೇಳ್ತಾವ್ರೆ ನನಗೆ.
<laughs> ನನಗೆ ಬರ್ತಿರೋ ಕೋಪಕ್ಕೆ ಎಲ್ಲರನ್ನ ಬಟ್ಟೆ ಬಡ್ದಂಗೆ ಹಾರಾಕ್ಬಿಡೋಣ ಅನ್ಸ್ತಾ ಉಂಟು. ಏನು ಮಾಡಲಿ? ಇವಳೊಂದು ಹಲ್ಲು ಕಿಸಿತಾಳೆ ಎಲ್ಲಾದ್ರೂ. ಅವಳೊಬ್ಳು ಹಾಡು ಹೇಳಕ್ಕೆ, ಇವಳೊಬ್ಳು ಎಲ್ಲದಕ್ಕೂ ಕಿಸಿಯಕ್ಕೆ. ಅಯ್ಯೋ ಅಯ್ಯೋ, ಹುಚ್ಚರ ಫ್ಯಾಮಿಲಿ, ಹುಚ್ಚರ ಫ್ಯಾಮಿಲಿನ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟೆ ಒಬ್ರೊಬ್ಬರನ್ನ. ಅಯ್ಯೋ, ಅದು ಬೇರೆ. ಇದು ಮಾಡ್ತೀನಿ ತಡಿ. ಅತ್ತೆಯವ್ರೆ, ನಾನು ಹೇಳಿರೋದು ಅಲ್ಲೋಗಿ ಕೂರಿ ಅಂತ, ನೀವು ಗುಡ್ಸಿ ಅಂತ ನಾವು ಹೇಳ್ತಾ ಇಲ್ಲ. ನೀವು ಅಲ್ಲೋಗಿ ಕೂರಿ, ಅವಳು ಗುಡಿಸ್ಕೊಂಡು ಬರ್ತಾ ಇದ್ದಾಳೆ ಅಂತ ಧೂಳು ಬರುತ್ತೆ ಅಂತ ನಿಮ್ಗೆ ಎಷ್ಟು ಸಲ ಹೇಳೋದು? ಈ ಮುದುಕಿಗೊಂದು ಕಿವಿ ಕೆಲಸ ಎಲ್ಲ ಬೇರೆ, ನನ್ನ ತೊಳೆ ತಿಂತದೆ. ಎಷ್ಟು ಸಲ ನಿಮ್ಗೆ ಹೇಳ್ಬೇಕು ನಾನು?
ಏನಂದೆ ಬಿಡಡಿ? ನಾನ್ ಮುದ್ಕಿನ? ನೀನ್ ಮುದ್ಕಿ ಆಗದೆ ಇರ್ತೀಯಾ? ಆ? ಏನು ಒಂದು ಒಳ್ಳೆ ಅತ್ತೆ ಅಂತ ಒಂದು ಒಳ್ಳೆ ಮಾತು ಬರೋದಿಲ್ವ ನಿನ್ ಬಾಯಿಲಿ? ನಿನ್ ಬಾಯಿ ಸೇದಾಗ ಏನಂತೀಯ ನನಗೆ ಮುದುಕಿ ಅಂತ? ನೀನೇನು ವಯಸ್ಸಾಗದೆ ಹಂಗೆ ಇರ್ತೀಯಾ? ಹಾ, ನೋಡ್ತೀನಿ ತಗೊಳ್ಳಿ, ನಮ್ಮ ಮೇಲೆ ಹೋದ್ಮೇಲೆ ನೀನ್ ನೋಡ್ತೀನಿ ಮುದುಕಿ ಆಗದೆ ಹೆಂಗೆ ಇರ್ತೀಯ ಅಂತ. ಈಗಲೇ ನನ್ಗಿಂತ ಒಳ್ಳೆ ಇದ್ರ ತರ ಮುಖ ಎಲ್ಲ ಬಾಡೋಗಿದೆ ನೋಡು, ನಾನು ಎಷ್ಟು ಚೆನ್ನಾಗಿದ್ದೀನಿ.